ಭಯ ಆಗ್ತಾ ಇದೆ ಮೇಡಮ್ ತುಂಬ.
ಹಾಂ, ಈಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ನಂಗೆ ವಾಮಿಟಿಂಗ್ ಆಗತ್ತೆ, ನನಗೆ ಲೂಸ್ ಮೋಷನ್ ಆಗಿಬಿಡತ್ತೆ ಅಂತ ನಾವೆಲ್ಲ ಭಯ ಪಟ್ಕೋತೀವಿ.
ಭಯ ಪಡ ಹಾಂ
ಬಟ್ ಆ್ಯಕ್ಚುಲಿ ಇಲ್ಲಿ ವಾಮಿಟಿಂಗ್ ಆ್ಯಂಡ್ ಲೂಸ್ ಮೋಷನ್ ಅನ್ನೋದು ನಿಮ್ಮ ಫ್ರೆಂಡ್ ಅದು.
ಓಕೆ
ಅಂದರೆ ಯಾವ ಫುಡ್ಡನ್ನು ನಿಮ್ಮ ದೇಹಕ್ಕೆ ಜೀರ್ಣ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಆ್ಯಂಡ್ ಆ ಫುಡ್ಡು ನಿಮ್ಮ ದೇಹದಲ್ಲೇ ಉಳಿದು ಟಾಕ್ಸಿನ್ಸ್ ಆಗಿ ಆಮ ಆಗಿ ಮುಂದೆ ಆಮವಾತ ಎಲ್ಲ ಸಿಂಪ್ಟಮ್ ಕೊಡೋ ಬದಲಿಗೆ ಅದು ಹೊರಗೆ ಹಾಕಿಬಿಟ್ಟು ನಿಮ್ಮನ್ನು ಸೇಫ್ ಮಾಡ್ತಿದೆ ಮುಂದೆ ಬರೋ ಕಾಂಪ್ಲಿಕೇಶನ್ಸಿಂದ.
ಓಕೆ ಹಾಂ ಓಕೆ ಹಾಂ ಹಾಂ ಓಕೆ ಮೇಡಮ್.
ಆದರೆ ಇವತ್ತಿಗೆ ಬೇಕಾಗೋ ನರಿಷ್ಮೆಂಟ್ಗಳು ಸಿಗ್ತಾ ಇಲ್ಲ, ಎನರ್ಜಿ ಸಿಗ್ತಿಲ್ಲ, ಮತ್ತು ಅದೊಂಥರ ಹಿಂಸೆ, ಏನು ತಿನ್ನೋಕ್ಕೂ ಭಯ, ಏನು ನೋಡಿದ್ರು ಅಯ್ಯೋ ಏನಾಗಿ.
ಹಾಂ, ಸಿಗ್ತಾ ಇಲ್ಲ. ಹಾಂ ಮೇಡಮ್, ನಾನು ಇವರು ಎಲ್ಲ ತಿನ್ನು ತಿನ್ನು, ನಿನಗೆ ಮೆಂಟಲಿ ಇದು ಮಾಡ್ಕೊಂಡಿದ್ದೆ ಅಂತ ಇವರು ಅಂತಾರೆ, ಬಟ್ ನನಗೆ
ಕರೆಕ್ಟ್, ಇಲ್ಲ ಅದು ತುಂಬ ಜನರಿಗೆ ಇದೇ ಸಮಸ್ಯೆಗಳಾಗೋದು. ಬಟ್ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಈಗ ಆ ಟೈಮಲ್ಲಿ ಇಲ್ಲಿ ತಿನ್ನೋದು ಇದಕ್ಕೆ ಸೊಲ್ಯೂಷನ್ ಅಲ್ಲ.
ಹಾಂ ಹ್ಞೂ ಹ್ಞೂ
ಯಾಕಂದರೆ ತಿಂದ್ರೂ ಅವ್ರ ದೇಹ ಒಂದೇ ಅದನ್ನ ಆಮವಾಗಿ ಇಟ್ಕೊಳ್ಳುತ್ತೆ, ಇಲ್ಲ ವಾಮಿಟಿಂಗ್ ಲೂಸ್ ಮೋಷನ್ ಆಗಿ ಸಿಂಪ್ಟಮ್ ಕೊಡುತ್ತೆ.
ಹಾಂ ಹಾಂ ಓಕೆ.
ಹಾಗೆ ಅಂತ ತಿಂದೇನೆ ಇರಿ ಅಂತಲೂ ನಾನು ಹೇಳ್ತಾ ಇಲ್ಲ, ಮತ್ತೆ ಮನೆಗೆ ಹೋಗಿ ಡಾಕ್ಟ್ರೇ ಹೇಳಿದ್ದಾರೆ ತಿನ್ನಬೇಡ ಅಂತ ಹಾಗಲ್ಲ.
ಹೌದು ಹೌದು. ಓಕೆ
ತಿನ್ನೋವಾಗ ಹೇಗೆ ಇಟ್ಕೊಳ್ಳಿ ಅಂತಂದರೆ, ಈಗ ಉದಾಹರಣೆಗೆ ಹಸಿವು ಬರೋ ತನಕ ವೇಟ್ ಮಾಡಿ, ಅಲ್ಲಿ ತನಕ ಬೆಚ್ಚಗಿನ ನೀರನ್ನು ಚೂರು ಚೂರು ಕುಡಿತಾ ಇರಿ, ಆಯಿತಾ, ಸ್ವಲ್ಪ ಸ್ವಲ್ಪನೇ.
ಓಕೆ. ಚೂರು ಚೂರು ಕುಡಿತೀವಿ. ಹಾಂ
ಆಮೇಲೆ ಹಸಿವೆ ಆದಮೇಲೆ ನಿಮ್ಮ ಹಸಿವಿಗಿಂತ ಸ್ವಲ್ಪ ಕಡಿಮೆ ಆಹಾರ ತಗೊಳ್ಳಿ.
ಓಕೆ, ಸ್ವಲ್ಪ ಕಮ್ಮಿ.
ಈಗಂದರೆ ಈಗ ಯೂಶ್ವಲಿ ಎಲ್ಲರದ್ದು ಟೆಂಡೆನ್ಸಿ ಹೇಗಿರುತ್ತೆ ಅಂದರೆ, ಓ ಮೊದಲೇ ಹಸಿವಾಗಲ್ಲ, ಇವತ್ತು ಹಸಿವಾಗಿದೆ ಅಂದರೆ ಚೆನ್ನಾಗಿ ತಿಂದ್ಬಿಡೋಣ ಅಂತ ಮಾಡ್ತೀವಿ ಅಲ್ವಾ.
ಹ್ಞೂ ಹಾಂ
ಆದರೆ ಅದು ಆವಾಗ ದೇಹ ಏನೋ ಪಾಪ ಜಸ್ಟ್ ಅದು ಅಗ್ನಿ ಉರಿತಿರತ್ತೆ, ನಾವು ಅದ್ರ ಮೇಲೆ ದೊಡ್ಡ ಮರದ ಕುಂಟೆ ಹಾಕಿಬಿಟ್ರೆ ಆ ಬೆಂಕಿನೂ ಆರಿ ಹೋಗ್ಬಿಡತ್ತೆ.
ಹೌದು. ಹ್ಞೂ ಹಾಕ್ಬಿಟ್ರೆ ಹಾಂ
ಹಾಗೆ ನಮ್ಮ ದೇಹದಲ್ಲಿ ಈಗ ನನಗೆ ಏನೋ ಒಂದು ಹಾಂ ಇಬ್ಬ ಇವತ್ತು ಹಸಿವು ಆಗ್ತಿದೆ ಅಂತ ಅನಿಸಿದ್ರೆ ನೀವು ಎರಡು ದೋಸೆ ಮೂರು ದೋಸೆ ತಿನ್ನೋ ಬದಲು ಒಂದು ತಿನ್ನಿ, ಆವಾಗ ಆ ಒಂದು ದೋಸೆ ಆದರೂ ಚೆನ್ನಾಗಿ ಅಬ್ಸರ್ಬ್ ಆಗುತ್ತೆ.
ಹಾಂ ಹ್ಞೂ ಒಂದೇ ತಿನ್ಬೇಕು. ಓಕೆ.
ಈಗ ನಾವು ಒತ್ತಾಯ ಮಾಡಿ ಈಗ ಮನೇಲಿ ನೀವಾದರೂ ಅಷ್ಟೇ, ಅಯ್ಯೋ ಏನೋ ಅಪರೂಪಕ್ಕೆ ಹಸಿವಾಗಿದೆ ಚೆನ್ನಾಗಿ ತಿಂದ್ಬಿಡಮ್ಮ ಅಂತ ಈಗ ನಾಲ್ಕು ದೋಸೆ ತಿನ್ನಿಸ್ಬಿಟ್ರೆ ಆ ನಾಲ್ಕು ದೋಸೆಯಲ್ಲಿ ಒಂದು ದೋಸೆ ನರಿಷ್ಮೆಂಟ್ ಕೂಡ ಅವ್ರ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ, ಅಗ್ನಿ ಮಂದ ಆಗಿಬಿಡತ್ತೆ.
ಹೌದು, ಮಂದ ಆಗ್ಬಿಡುತ್ತೆ.
ಸೊ ನಿಮ್ಮ ಹಸಿವೆ ಏನಿದೆ ಆ ಹಸಿವಿಗಿಂತ ಕಮ್ಮಿ ತಿನ್ನಿ.
ಹ್ಞೂ ಓಕೆ.
ಈಗ ಎರಡು ದೋಸೆ ತಿನ್ನೋಷ್ಟು ಹಸಿವಿದೆ ಅಂದರೆ ಒಂದೇ ತಿನ್ನಿ.
ಒಂದೇ ತಿನ್ನು.
ಒಂದು ತಿಂದಾಗ ನಿಮಗೆ ಮತ್ತೆ ಮೂರಿಂದ ನಾಲ್ಕು ಗಂಟೆಲಿ ಹಸಿವು ಬರುತ್ತೆ. ಈಗ ನೀವು ನಾಲ್ಕು ದೋಸೆ ತಿಂದ್ಬಿಟ್ರೆ ನಾಲ್ಕು ದಿನ ಹಸಿವೇ ಬರೋದಿಲ್ಲ, ಅಥವಾ ಲೂಸ್ ಮೋಷನ್ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ.
ಬರುತ್ತೆ ಮತ್ತೆ. ಹೌದು, ಸ್ಟಾರ್ಟ್ ಆಗಿಬಿಡುತ್ತೆ.
ಆವಾಗ ಮತ್ತೆ ಇವ್ರು ಹೆದರ್ಕೊಂಡು ನೋಡಿದ್ರ ನಾನು ಹೇಳಲಿಲ್ವಾ, ನಾನಿನ್ನು ಹಸುವಾದರೂ ತಿನ್ನೋದಿಲ್ಲ, ನಂಗೆ ಭಯ ಹುಟ್ಟಿಸ್ಬಿಡತ್ತೆ ಅಂತ ಅಂದ್ಕೋತಾರೆ. ಅವ್ರೇನು ಅನ್ಕೋತಾರೆ, ನಾನು ಹೇಳಿದ್ದೆ ನಿಮಗೆ ನಾನು ತಿನ್ನಲ್ಲ ಅಂದರೆ ಅವಾಗ ನಾವು ಹಸುವಾದರೂ ತಿಂದೇ ಇರೋ ಥರ ಮಾಡ್ಕೊಬಿಡ್ತೀವಿ.
ಹ್ಞೂ ಹೌದು,
ಹಾಗಲ್ಲ, ಹಸಿವಾದಾಗ ನಿಮ್ಮ ಹಸಿವಿಗಿಂತ ಕಡಿಮೆ ತಿನ್ನಿ, ಆಯಿತಾ.
ಕಡಿಮೆ ತಿನ್ನು.
ಆವಾಗ ಮತ್ತೆ ಮೂರು ನಾಲ್ಕು ಐದು ಆರು ತಾಸು ಅಥವಾ ಅಟ್ಲೀಸ್ಟ್ ಎಂಟು ತಾಸಿಗಾದರೂ, ಅಗ್ನಿ ಎಷ್ಟೇ ಚಿಕ್ಕದಿದ್ದರೂ ಎಂಟು ತಾಸಿಗಾದರೂ ಮತ್ತೆ ಹಸಿವಾಗತ್ತೆ, ಆಗ ಮತ್ತೆ ತಗೊಳ್ಳಿ.
ಹ್ಞೂ ಓಕೆ.
ಸೊ ಈಗ ನೀವು ರೊಟ್ಟಿ ನಿಮ್ಮ ಬೇಸಿಕ್ ಎಲ್ಲಿ ನೇಟಿವ್ ಎಲ್ಲಿ?
ಹ್ಞೂ ನಾವು ಬೆಂಗಳೂರಲ್ಲೇ ಇರೋದು.
ಬೆಂಗಳೂರಲ್ಲೇ ಇರೋದಲ್ಲ.
ಹ್ಞೂ
ಸೊ ನೀವು ಮುದ್ದೆ ತಿನ್ನೋರಾದರೆ ಸ್ವಲ್ಪ ಮಟ್ಟಿಗೆ ಚಿಕ್ಕ ಪೀಸ್ ಮುದ್ದೆ ತಿನ್ನಿ, ರೊಟ್ಟಿ ಹಾಂ ರೊಟ್ಟಿ ತಿನ್ನೋರಾದರೆ ರೊಟ್ಟಿ ಸ್ವಲ್ಪ ತಿನ್ನಿ.
ಮುದ್ದೆ ತಿನ್ನಲ್ಲ ಮೇಡಮ್. ಅಂದರೆ ಆ್ಯಕ್ಚುಲಿ ನೇಟಿವ್ ಇರೋದು ಧಾರವಾಡನೇ. ಅಂದರೆ ಚಪಾತಿ ಚಪಾತಿ ತಿಂತೀವಿ ಮೇಡಮ್.
ಹಾಂ, ಗ್ಲೂಟನ್ ಒಂದು ಸ್ವಲ್ಪ ಇನ್ನಷ್ಟು ತೊಂದರೆ ಕೊಡಬಹುದು, ಅಂದರೆ ಚಪಾತಿ ಅಂತ ಬಂದಾಗ ಅಲ್ಲಿ ಗ್ಲೂಟನ್ ಇರುತ್ತಲ್ವ, ಸೊ ಅದು ಹೆಲ್ದಿ ಇದ್ದವರು ಗಟ್ಟಾದರೆ ಅದನ್ನ ಜೀರ್ಣ ಮಾಡ್ಕೊಳ್ಳುತ್ತೆ.
ಹ್ಞೂ
ನಿಮ್ಗೆ ಆಲ್ರೆಡಿ ಗಟ್ಟಲ್ಲಿ ಅಬ್ಸಾರ್ಪ್ಷನ್ ಸಮಸ್ಯೆ ಇದ್ದಾಗ ಗ್ಲೂಟನ್ ಅನ್ನೋದು ಇನ್ನಷ್ಟು ಅದನ್ನ ವರ್ಸ್ ಮಾಡಬಹುದು.
ಓಕೆ. ಸಮಸ್ಯೆ ಇದ್ದಾಗ
ಸೊ ನೀವು ಚಪಾತಿ ಬದಲು ರೊಟ್ಟಿ ಮಾಡಿಕೊಂಡ್ರೆ ಅದು ಕಂಪ್ಯಾರಿಟಿವ್ಲಿ ಬೆಟರ್ ಆಪ್ಷನ್.
ಮಾಡ್ಬೋದು. ಓಕೆ ಓಕೆ.
ಹ್ಞೂ ಹಾಗೆ ಇಲ್ಲ ಅದು ಸೇರೋದೇ ಇಲ್ಲ ಅಂದರೆ ಒಂದು ತುತ್ತು ಅನ್ನ ತಿನ್ನಿ, ಹಾಂ ದೋಸೆ ಮಾಡ್ಕೊಂಡು ತಿನ್ನಿ, ಅಂಥದ್ದಾದರೂ ತಿನ್ನಿ.
ಸ್ವಲ್ಪ ಅನ್ನ.
ನಿಮಗಿಲ್ಲ ರೊಟ್ಟಿನೂ ಬೇಡ ಚಪಾತಿನೂ ಬೇಡ ಅಂದರೆ ಈ ಥರದ್ದೇನಾದರೂ ಸ್ವಲ್ಪ ಅನ್ನ ಟೊಮೆಟೊ ಸಾರು ಆ ಥರದ್ದೇನಾದರೂ ನಿಮ್ಗೆ ಹಸಿವಾಗೋ ಥರದ್ದು.
ಓಕೆ, ದೋಸೆ. ಹಾಂ. ಬಟ್ ಹುಳಿ ತಿನ್ನಬಾರ್ದು ಅಂತಾರಲ್ಲ ಮೇಡಮ್ ಟೊಮೆಟೊ.
ಹೌದು, ಹುಳಿ ಜಾಸ್ತಿ ತಿನ್ನಬಾರ್ದು. ಬಟ್ ಇಲ್ಲಿ ಯಾಕೆ ಹೇಳ್ತಿದ್ದೀನಿ ನಿಮಗೆ ಅಂತಂದರೆ ಆ ಬಾಯಿ ರುಚಿಗೆ ಮತ್ತು ಅಬ್ಸಾರ್ಪ್ಷನ್.
ರುಚಿಗೆ, ಓಕೆ.
ಹುಳಿ ಏನು ಗೊತ್ತಾ, ವಿಟಮಿನ್ ಸಿ ಅನ್ನೋದು ನಮಗೆ ನಾವು ತಿನ್ನಂಥ ಆಹಾರದ ಅಬ್ಸಾರ್ಪ್ಷನಿಗೆ ಬೇಕು.
ಹ್ಞೂ.
ಈಗ ನೀವು ನಮ್ಮ ಹಳೆ ಕಾಲದ ಯಾವುದೇ ನೋಡಿ, ಈಗ ಒಂದು ಅವಲಕ್ಕಿ ಮಾಡಿದ್ರಪ್ಪ, ಲಿಂಬೆ ಹಣ್ಣು ಹಿಂಡಿದ್ರು, ಅಥವಾ ಈಗ ತೊವೆ ಅನ್ನ ದಾಲ್ ಊಟ ಮಾಡ್ತಿದ್ದೀವಿ, ಮೇಲಿಂದ ಲಿಂಬೆ ಹಾಕ್ತಾರೆ.
ಅಬ್ಸಾರ್ಪ್ಷನ್. ಲಿಂಬೆಹಣ್ಣು ಹಿಂಡ್ತಾರೆ. ಲಿಂಬೆಹಣ್ಣು ಹಿಂಡ್ತಾರೆ.
ಯಾಕೆ ಹಾಕ್ತಿದ್ರು ಅಂತಂದರೆ ಈ ರೀತಿ ಲಿಂಬೆಯನ್ನು ಅಥವಾ ಹುಳಿಯನ್ನು ನಮ್ಮ ಫುಡ್ಡಲ್ಲಿ ಅಥವಾ ಈ ಪಲ್ಯ ಯಾವುದೇ ಪಲ್ಯ ಮಾಡಿದ್ರು ಅದಕ್ಕೊಂದು ಹುಳಿ ಹಾಕ್ತೀವಲ್ವಾ, ಆಮ್ಚೂರಾಗಿರ್ಬೋದು ಅಥವಾ ವಾಟೆ ಹುಳಿ ಆಗಿರ್ಬೋದು, ಯಾವ್ದು, ಅಥವಾ ಈಗ ಹುಣಸೆ ಹಣ್ಣಿಂದ ಆಗಿರ್ಬೋದು, ಒಂದು ಹುಳಿ ಹಾಕೇ ಹಾಕ್ತೀವಿ.
ಹ್ಞೂ. ಸ್ವಲ್ಪ ಹುಳಿ ಹಾಕ್ತೀವಿ, ಹಾಂ. ಹ್ಞೂ. ಹಾಕ್ತೀವಿ.
ಯಾಕೆ ಅಂತಂದರೆ ಅದು ಹುಳಿ ಅನ್ನೋದು ನಮ್ಮ ದೇಹದಲ್ಲಿ ಅಬ್ಸಾರ್ಪ್ಷನಿಗೆ ಬೇಕು.
ಬೇಕು.
ಆದರೆ ಪಿತ್ತ ಸಿಕ್ಕಾಪಟ್ಟೆ ಇದ್ದಾಗ ಅದೇ ಹುಳಿ ನಮಗೆ ಪಿತ್ತ ಹಾಳು ಮಾಡೋದಕ್ಕೆ ಕೆಲ್ಸ ಕೆಲಸ ಮಾಡುತ್ತೆ, ಆಯಿತಾ?
ಹ್ಞೂ. ಓಕೆ. ಹ್ಞೂ ಹ್ಞೂ.
ಬಟ್ ನಿಮ್ಮಲ್ಲಿ ಇಲ್ಲಿ ವಾಮಿಟಿಂಗ್ ಆ್ಯಂಡ್ ಲೂಸ್ ಮೋಷನ್ ಆಗ್ತಿರೋದು ಪಿತ್ತದಿಂದ ಅಲ್ಲ, ದೇಹಕ್ಕೆ ಅಬ್ಸಾರ್ಬ್ ಮಾಡ್ಕೊಳಕ್ಕಾಗ್ತಿಲ್ಲ, ಹಾಗಾಗಿ ಹೊರಗೆ ಹಾಕ್ತಿದೆ ಅದು.
ಪಿತ್ತದಿಂದ ಅಲ್ಲ. ಆಗದೆ ಆಗ್ತಾ ಇದೆ.
ಹಾಗಾಗಿ ನೀವು ಹಸಿವು ಅಂತ ಬಂದಾಗ ಅದು ಅತಿ ಅಲ್ಲ, ಈಗ ಎಲ್ಲದಕ್ಕೂ ಹುಳಿ ಹಾಕಿ ತಿನ್ನಿ ಅಂತಿಲ್ಲ.
ಹ್ಞೂ. ಹೌದು, ಚೂರು ಚೂರು.
ಹಸಿವು ಆದಾಗ ಚೂರು ಅನ್ನ ಟೊಮೆಟೊ ಸಾರನ್ನು ಊಟ ಮಾಡಿದರೆ ಆ ಅಬ್ಸಾರ್ಪ್ಷನಿಗೆ ಅದು ಹೆಲ್ಪ್ ಮಾಡುತ್ತೆ, ಮತ್ತು ಪುನಃ ಐದಾರು ಗಂಟೆಲಿ ಹಸಿವು ಆಗತ್ತೆ.
ಹ್ಞೂ. ಓಕೆ. ಹೆಲ್ಪ್ ಮಾಡುತ್ತೆ. ಆಗುತ್ತೆ.
ಹಾಗೆ ಅದೊಂದು ಆಪ್ಷನ್ನು. ಸೊ ಈ ಥರ ಟ್ರೈ ಮಾಡಿ, ಟ್ರೈ ಮಾಡ್ತಾ ಹೋದರೆ ನಿಮಗೆ ಬೆಟರ್ ಫೀಲ್ ಖಂಡಿತ ಆಗತ್ತೆ, ನೀವು ಬೆಟರ್ ಆಗ್ತಾ ಬರ್ತೀರ.
ಹ್ಞೂ. ಓಕೆ.
ಅದ್ರ ಜೊತೆಯಲ್ಲಿ ಅದೇ ಪಿಚ್ಚ ಬಸ್ತಿ ಟ್ರೀಟ್ಮೆಂಟನ್ನು ಯೂಶ್ವಲಿ ಎಂಟು ದಿನ, ಹತ್ತು ದಿನ ಅಥವಾ ಹದಿನಾರು ದಿನ, ಮೂವತ್ತು ದಿನ ಹಿಂಗಿರುತ್ತೆ, ಬೇಸ್ಡ್ ಆನ್ the severity ಅದನ್ನ ಕೊಡೋದು.
ಹ್ಞೂ.
ಅದನ್ನು ಆ ರೀತಿ ತೊಗೊಂಡಾಗ ನೀವು ಯೂಶ್ವಲಿ ಈಗ ಒಂದು ಎಂಟರಿಂದ ಹತ್ತು ದಿನದ ಅಡ್ಮಿಷನಿಗೆ ಪ್ಲ್ಯಾನ್ ಮಾಡಿಕೊಂಡ್ರೆ ನಿಮ್ಮ ಕರುಳಿಗೆ ಔಷಧಿಯನ್ನು ಹಾಕ್ತೀವಿ ಡೈರೆಕ್ಟಾಗಿ. ಸೊ ಕರುಳು ಅದನ್ನು ಬೇಗ ರಿಕವರಿ ಮಾಡ್ಕೊಳಕ್ಕಾಗತ್ತೆ.
ಹ್ಞೂ.
ಇಲ್ಲ ಹಿಂಗೆ ಕೊಟ್ಟಾಗ ಔಷಧಿನೇ ಆಗಿರ್ಬೋದು, ಆಹಾರನೇ ಆಗಿರ್ಬೋದು, ಸ್ವಲ್ಪ ಡಿಲೇ ಆಗತ್ತೆ.
ಹ್ಞೂ. ಓಕೆ.
ಹ್ಞೂ ಸರಿನಾ?
ಹ್ಞೂ.
ಓಕೆನಾ?
ಓಕೆ.